ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ವರ್ಷದ ಹಿಂದೆ, ಇವತ್ತಿಗೆ ಸರಿಯಾಗಿ ಎರಡು ವರ್ಷ ಒಂದು ತಿಂಗಳು ಒಂದು ವಾರದ ಹಿಂದೆ, ಅಕ್ಟೋಬರ್ ಏಳನೇ ತಾರೀಕು ಶನಿವಾರ, ಶಬಾತ್ ದಿವಸ, ನಿಮಗೆ ಒಂದು ತಿಂಗಳಿನಿಂದ ಪ್ರಚಾರವನ್ನು ಮಾಡಿರ್ತಾರೆ, ಅಲ್ಲಿ ನೋವಾ ಮ್ಯೂಸಿಕ್ ಫೆಸ್ಟಿವಲ್ ನಡೆಯುತ್ತೆ ಅಂತ. ಇಡೀ ದೇಶದಲ್ಲಿರುವಂಥ ಯುವಕರು, ವಿಶೇಷವಾಗಿ ಹೆಚ್ಚಾಗಿ ಯುವಕ ಯುವತಿಯರು ಆ ಸಂಗೀತ ಗೋಷ್ಠಿಯಲ್ಲಿ ಭಾಗವಹಿಸ್ತಾರೆ ಭಾಗವಹಿಸಿರ್ತಾರೆ. ಸುಮಾರು ನಾಲ್ಕೂವರೆಯಿಂದ ಐದು ಸಾವಿರ ಜನ ಆ ಸಂಗೀತ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಾರೆ. ಆ ಸಂಗೀತ ಗೋಷ್ಠಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಶುರುವಾಗತ್ತೆ, ಮುಂದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ನಡೆಯುತ್ತೆ. ಹನ್ನೆರಡು ತಾಸುಗಳ ಒಂದು ಸಂಗೀತ ಗೋಷ್ಠಿ. ಸಂಗೀತ ಗೋಷ್ಠಿ ಆರಂಭ ಆಗಿ, ಅಂದರೆ ಮ್ಯೂಸಿಕ್ ಫೆಸ್ಟಿವಲ್ ಆರಂಭ ಆಗಿ ಒಂದು ಎರಡು ಮೂರು ತಾಸಿನ ನಂತರ ನಿಮಗೆ ಗಾಜಾದಿಂದ ಉಗ್ರಗಾಮಿಗಳು, ಹಮಾಸ್ ಉಗ್ರಗಾಮಿಗಳು ನಿಮಗಲ್ಲಿ ಬರಲಿಕ್ಕೆ ಆಗೋದಿಲ್ಲ ಅಂತ. ನಿಮಗಲ್ಲಿ ಯಾವ ರೀತಿಯಾದಂಥ ಒಂದು ಪರಿಸ್ಥಿತಿ ಇದೆ ಅಂತಂದರೆ, ಗಾಜಾದ ಸಂಪೂರ್ಣ ನಿಮಗೆ ಗಡಿ ಉದ್ದಕ್ಕೂ ಕೂಡ ಅಲ್ಲಿ ನಿಮಗೆ ಸಿ ಸಿ ಟಿ ವಿ ಕ್ಯಾಮ್ರಾಗಳಿದೆ, ಪೊಲೀಸ್ ಪ್ರೊಟೆಕ್ಷನ್ ಇದೆ. ಅಂದರೆ ಇಸ್ರೇಲಿನ I D F, Israeli defence ಫೋರ್ಸ್ಗಳ ಪೊಲೀಸರಲ್ಲಿ, ಸೇನೆ ಸೈನಿಕರಲ್ಲಿ ಕಾವಲು ಕಾಯ್ತಾ ಇದ್ದಾರೆ. ನಿಮಗೆ ಯಾವುದೇ ಕಾರಣದಲ್ಲಿ ಒಂದು ಸಣ್ಣ ಹುಳವು ಕೂಡ ಹೋದರೂ ಕೂಡ ನಿಮಗದು ರೆಕಾರ್ಡ್ ಆಗತ್ತೆ, ಗೊತ್ತಾಗತ್ತೆ, ಅಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಇದು ಹಮಾಸ್ ಉಗ್ರಗಾಮಿಗಳಿಗೂ ಕೂಡ ಗೊತ್ತಿದೆ. ಹೀಗಾಗಿ ಅವರು ಏನು ಮಾಡ್ತಾರೆ ಅಂತಂದ್ರೆ, ಗಡಿಗಿಂತ ಸುಮಾರು ಒಂದು ಕಿಲೋಮೀಟರ್ ಹಿಂದ್ಗಡೆ ಪ್ಯಾರಾಶೂಟ್ನಿಂದ ನೀವು ಟೇಕ್ ಆಫ್ ಆಗಿ ಇಸ್ರೇಲ್ ಗಡಿಯೊಳಗಡೆಗೆ ಬಂದು ಲ್ಯಾಂಡ್ ಆಗ್ತಾರೆ ಅಂತ. ಸಶಸ್ತ್ರ ನಿಮಗೆ ಧಾರಿ, ನಿಮಗೆ ಎಲ್ಲ ಬಂದೂಕುಗಳನ್ನು, ಸ್ಟೆನ್ ಗನ್ಗಳನ್ನು, ನಿಮಗೆ ಆಧುನಿಕವಾದಂಥ ವೆಪನ್ಗಳನ್ನು ಹೊತ್ತಂತಹ ಸುಮಾರು ಮೂರು ಸಾವಿರ ಉಗ್ರಗಾಮಿಗಳು ಬಂದು ಇಸ್ರೇಲ್ ನೆಲದಲ್ಲಿ ಬಂದು ಲ್ಯಾಂಡ್ ಆಗ್ತಾರೆ. ಲ್ಯಾಂಡ್ ಆಗಿ ಈ ನೋವಾ ಫೆಸ್ಟಿವಲ್, ಮ್ಯೂಸಿಕ್ ಫೆಸ್ಟಿವಲ್ ಏನು ನಡೀತಾ ಇತ್ತು ಅದರ ಮೇಲೆ ಗುಂಡನ್ನು ಹೊಡಿಲಿಕ್ಕೆ ಶುರು ಮಾಡ್ತಾರೆ ಅಂತ. ಇಂಡಿಸ್ಕ್ರಿಮಿನೇಟ್ ಆಗಿ, ಮನಸ್ಸಿಗೆ ಬಂದ ಹಾಗೆ, ಮನಸ್ಸಿಗೆ ತೋಚದ ರೀತಿಯಲ್ಲಿ ನಿಮಗೆ ಎಲ್ಲರ ಮೇಲೂ ಕೂಡ ಗುಂಡು ಹೊಡಿತಾರೆ ಅಂತ. ಜನ ದಿಕ್ಕಾಪಾಲಾಗಿ ಓಡ್ತಾರೆ. ಸುಮಾರು ನೀವು ಯೋಚನೆ ಮಾಡಿ, ಬೆಳಿಗ್ಗೆ ಇನ್ನೂ ಪೂರ್ತಿ ಸೂರ್ಯ ಬಂದಿರಲ್ಲ, ಒಂದು ನಾಲ್ಕು ಗಂಟೆ ನಾಲ್ಕೂವರೆಗೆ ಕ್ಷಿಪಣಿ ಅಟ್ಯಾಕ್ ಆಗತ್ತೆ. ಮೊದಲಿಗೆ ರಾಕೆಟ್ ದಾಳಿ ಆಗತ್ತೆ. ನಿಮಗೆ ರಾಕೆಟ್ ದಾಳಿ ಆದಾಗ ಇಸ್ರೇಲ್ನಲ್ಲಿ ಒಂದು ಅದ್ಭುತವಾದಂಥ ಒಂದು ಟೆಕ್ನಾಲಜಿ ಇದೆ, ಐರನ್ ಡೋಮ್ ಅಂತ. ನಿಮಗೆ ಯಾವುದೇ ಈ ರೀತಿ ಕ್ಷಿಪಣಿಗಳು ಬಂದಾಗ ಆ ಐರನ್ ಡೋಮ್ ಅಂದರೆ ಆ ಕಬ್ಬಿಣದ ಗೋಡೆಗಳು ಅದನ್ನು ಒಂದು ಸಕ್ ಮಾಡುತ್ತೆ, ಅಥವಾ ಅದನ್ನು ನೀವು ಇನ್ನೊಂದು ಕ್ಷಿಪಣಿಯನ್ನು ಹಾರಿಸೋದ್ರ ಮೂಲಕ ಅದನ್ನು ನಲ್ಲಿಫೈ ಮಾಡುತ್ತೆ ಅಥವಾ ಅದನ್ನು ಹೊಡೆದು ಉರುಳಿಸುತ್ತೆ.
ಆ ರೀತಿಯಾಗಿ ಐರನ್ ಡೋಮ್ಗಳು ಅದನ್ನು ಹೊಡೆದು ಉರುಳಿಸತ್ತೆ. ಆದರೆ ಈ ಮೂರು ಸಾವಿರ ಜನ ಹಮಾಸ್ ಉಗ್ರಗಾಮಿಗಳು, ಈ ಟೆರರಿಸ್ಟ್ಗಳು ಬಂದಿದ್ದರಿಂದ ಈ ಐರನ್ ಡೋಮ್ ಏನು ಕೆಲಸನೇ ಮಾಡೋದಿಲ್ಲ ಅಂತಲ್ಲಿ. ಇವರು ಕಂಡ ಕಂಡವರ ಮೇಲೆ ಗುಂಡನ್ನು ಹೊಡಿತಾರೆ, ಜನ ದಿಕ್ಕಾಪಾಲಾಗಿ ಓಡ್ತಾರೆ, ನಿಮಗೆ ಪಾಯಿಂಟ್ ಬ್ಲ್ಯಾಂಕ್ನಲ್ಲಿ ಹೊಡಿತಾರೆ, ಎಲ್ಲರೂ ಕೂಡ ಅವರವರ ವೆಹಿಕಲ್ ಕೆಳಗಡೆಗೆ ಹೋಗಿ ಅಡ್ಕೊಳ್ತಾರೆ, ಅಡ್ಕೊಂಡವ್ರನ್ನೂ ಕೂಡ ಹೊಡಿತಾರೆ. ಹೊಡ್ಕೊ ಹೊಡೆದ ನಂತರ ಪಕ್ಕದಲ್ಲೇ ಇದ್ದಂತಹ ಒಂದು ಕಿಬೂಟ್ಸ್, ನಿಮಗೆ ಇಸ್ರೇಲ್ನಲ್ಲಿ ಒಂದು ದೊಡ್ಡ ಒಂದು ಶಕ್ತಿ ಇರುವಂಥದ್ದು ಅಲ್ಲಿನ ಕಿಬೂಟ್ಸ್ಗಳು. ನಿಮಗೆ ಕಿಬೂಟ್ಸ್ ಅಂತಂದರೆ ಭಾಳ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ ಸುಮಾರು ನೂರು, ಇನ್ನೂರು, ಐದುನೂರು ಮನೆಗಳು ಇರುವಂತಹ ಒಂದು ಸಮುದಾಯ ಅಂತದ್ದು. ಒಂದು ಸಮುದಾಯದಲ್ಲಿ ಈ ಗೇಟೆಡ್ ಕಮ್ಯುನಿಟಿ ಅಂತೇಳಿ ನಾವೇನು ಕರಿತೀವಿ, ಆ ರೀತಿಯಾದಂಥ ಒಂದು ಗೇಟೆಡ್ ಕಮ್ಯುನಿಟಿಯಲ್ಲಿ ಅವರೆಲ್ಲರೂ ಕೂಡ ಸಹಜೀವನವನ್ನು ನಡೆಸುವಂಥವ್ರು, ಒಟ್ಟಿಗೆ ಇರುವಂಥವ್ರು. ಆ ಕಿಬ್ಯೂಟ್ಸಲ್ಲಿ ಹೇಗಿತ್ತು ಅಂತಂದ್ರೆ ಮುಂಚೆ ಈಗ ಒಂದು ಇಪ್ಪತ್ತು ವರ್ಷದಿಂದ ಹೇಗಿತ್ತು ಅಂತಂದರೆ ಆ ಐದು ನೂರು ಜನರಿಗೆ ಒಂದೇ ಕಡೆಗೆ ಅಡುಗೆ ಆಗ್ತಾ ಇತ್ತು. ಅಲ್ಲಿ ಯಾರೂ ಕೂಡ ಸ್ಯಾಲ್ರಿ ತಗೊಳ್ತಾ ಇರಲಿಲ್ಲ. ಆ ಐದುನೂರು ಜನರು ಕೂಡ ಕೃಷಿಯನ್ನು ಮಾಡ್ತಾ ಇದ್ರು. ಆ ಕೃಷಿಯಿಂದ ಬಂದಂಥ ಉತ್ಪನ್ನವನ್ನು ಐದುನೂರು ಜನ, ಐದುನೂರು ಕುಟುಂಬಗಳು ಕೂಡ ಅದನ್ನು ಹಂಚಿಕೊಳ್ತಾ ಇದ್ವು. ಇಸ್ರೇಲ್ನ ಬಹಳ ದೊಡ್ಡ ತಾಕತ್ತಿರುವಂಥದ್ದು ಅಲ್ಲಿಯ ಕಿಬೂಟ್ಸ್ಗಳಲ್ಲಿ. ಯಾಕೆಂತಂದರೆ ಅವರು ಆ ಕಿಬೂಟ್ಸ್ಗಳ ಮೂಲಕವೇ ಇಡೀ ದೇಶವನ್ನು ಕಟ್ಟಿದ್ದು ಅಂತವರು. ಈ ನೂರು ವರ್ಷಗಳ ಅವಧಿಯಲ್ಲಿ ಅವರು ದೇಶವನ್ನು ಕಟ್ಟಿದ್ದು ಆ ಕಿಬೂಟ್ಸ್ಗಳ ಮೂಲಕ. ಯಾಕೆಂದರೆ ಅದು ಸಂಘಟಿತವಾದಂಥ ಸಾಂಘಿಕವಾದಂಥ ಒಂದು ಶಕ್ತಿ. ಅದು ಈ ಹಮಾಸ್ ಉಗ್ರಗಾಮಿಗಳಿಗೆ ಗೊತ್ತಿತ್ತು ಅಂತ. ಈ ನೋವಾ ಫೆಸ್ಟಿವಲ್ ಎಲ್ಲಿ ನಡೀತಾ ಇದೆಯೋ ಅದರ ಪಕ್ಕದಲ್ಲಿ ಇದ್ದಂಥ ಕಿಬೂಟ್ಸ್ಗಳ ಮೇಲೆ ಇವರು ಹೋಗಿ ಗುಂಡಿನ ದಾಳಿಯನ್ನು ಮಾಡ್ತಾರೆ. ಕೇವಲ ಒಂದು ಹತ್ತು ತಾಸಿನ ಅವಧಿಯಲ್ಲಿ ಒಂದು ಸಾವಿರದ ಎರಡು ನೂರ ತೊಂಬತ್ತೊಂದು ಜನರನ್ನ ಪೈಶಾಚಿಕವಾಗಿ, ಮಾರಣಾಂತಿಕವಾಗಿ, ಬರ್ಬರವಾಗಿ ಅವರ ಹತ್ಯೆಯನ್ನು ಮಾಡ್ತಾರೆ ಅಂತ. ನಿಮಗೆ ಕಂಡು ಕಂಡವರ ಮೇಲೆ. ನಾನು ಇದಿಷ್ಟು ವಿಷಯವನ್ನು, ಇದಿಷ್ಟು ಸುದ್ದಿಯನ್ನು ನಾನು ಪತ್ರಿಕೆಯಲ್ಲಿ ಓದಿದ್ದೆ, ಟಿ ವಿಯಲ್ಲಿ ನೋಡಿದ್ದೆ ಎರಡು ವರ್ಷದ ಹಿಂದೆ. ಆದರೆ ನನಗೆ ಒಂದು ವಿಚಿತ್ರವಾದಂಥ ಒಂದು ಕಾಲಘಟ್ಟದಲ್ಲಿ ಇಸ್ರೇಲಿಗೆ ಹೋಗುವಂಥ ಒಂದು ಅವಕಾಶ ಸಿಕ್ತು. ಖುದ್ದಾಗಿ ನೋವಾ ಮ್ಯೂಸಿಕ್ ಫೆಸ್ಟಿವಲ್ ಎಲ್ಲ ನಡೆದಿತ್ತು ಅದೇ ಜಾಗದಲ್ಲಿ ಹೋಗುವಂಥ ಒಂದು ಅವಕಾಶ ಸಿಕ್ಕಿತ್ತು. ಯಾವ ಹಮಾಸ್ ಉಗ್ರಗಾಮಿಗಳು ಸುಮಾರು ಆರುನೂರಕ್ಕೂ ಹೆಚ್ಚು ಜನರನ್ನ ಈ ಕಿಬೂಟ್ಸ್ಗಳಲ್ಲಿ, ಈ ಗೇಟೆಡ್ ಕಮ್ಯುನಿಟಿಯಲ್ಲಿ ಹೋಗಿ ಎಲ್ಲ ಹೊಡೆದು ಸಾಯಿಸಿದ್ರೋ ಆ ಎಲ್ಲ ಮನೆಗಳಿಗೆ ಹೋಗುವಂಥ ಒಂದು ಅವಕಾಶ ಸಿಕ್ತು ಅಂತ. ಈಗ ನೀವೇನು ಈ ದೃಶ್ಯದಲ್ಲಿ ನೋಡಿದ್ರಲ್ಲ, ಏಳು ನಿಮಿಷದ ದೃಶ್ಯದಲ್ಲಿ ನೋಡಿದ್ರಲ್ಲ, ಈ ಎಲ್ಲ ಮನೆಗಳಿಗೂ ಕೂಡ ನಾನು ಹೋಗಿ ಬಂದಿದ್ದೀನಿ ಅಂತ.
ಇವತ್ತಿಗೂ ಕೂಡ ಅಲ್ಲಿ ಭಯಂಕರವಾದಂಥ ಒಂದು ಮೌನ ಇದೆ, ಕುದಿ ಮೌನ ಇದೆ ಅಲ್ಲಿ. ನಿಮಗೆ ರಾತ್ರಿ ಹೊತ್ತಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ ಅಂತ ಆ ರೀತಿಯಾದಂಥ ಒಂದು ಭೀತಿ ಹುಟ್ಟಿಸುವಂಥ ಒಂದು ಮೌನ ಇದೆ ಅಲ್ಲಿ. ಒಂದು ಕಾಲದಲ್ಲಿ ಅದು ಜನರ ಚಟುವಟಿಕೆಯಿಂದ ಬಹಳ ಕ್ರಿಯಾಶೀಲವಾದಂಥ ಒಂದು ಭೂಮಿ ಇವತ್ತು ಸ್ಮಶಾನ ಮೌನವನ್ನು ತಾಳಿದೆ. ಅಲ್ಲಿ ಯಾರೂ ಕೂಡ ಇಲ್ಲ ಅಂತಲ್ಲಿ. ಇಡೀ ಮನೆಗಳಲ್ಲಿ ಇವತ್ತಿಗೂ ಕೂಡ ನೀವು ರಕ್ತದ ಕಲೆಗಳು ಕಾಣುತ್ತೆ, ಚಿಂದಿಯಾದಂತಹ ಬಟ್ಟೆಗಳು ಕಾಣುತ್ತೆ. ನಿಮಗೆ ಇಡೀ ಗೋಡೆಯ ಮೇಲೆ ಸಾವಿರಾರು ಗುಂಡುಗಳನ್ನು ಕಾಣುತ್ತೆ ಅಂತ, ಗುಂಡುಗಳಿಂದ ತೂತಾಗಿರುವಂಥದ್ದು ಕಾಣುತ್ತೆ. ಬಹುತೇಕ ಮನೆಗಳನ್ನು ಈ ಉಗ್ರಗಾಮಿಗಳು ಗ್ರನೇಡ್ ಬಾಂಬನ್ನು ಎಸೆದು ಸುಟ್ಟಾಕ್ಬಿಟ್ಟಿದ್ದಾರೆ ಅಂತ. ಕೆಲವು ಕಡೆಗಳಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಜನರನ್ನ ಒಂದೇ ಕಡೆಗೆ ಸೇರಿಸಿ ಪೆಟ್ರೋಲ್ ಬಾಂಬನ ಮೂಲಕ ಅವ್ರನ್ನೆಲ್ಲರನ್ನೂ ಕೂಡ ಸುಟ್ಟಾಕಿದ್ದಾರೆ ಅಂತ. ಇವತ್ತು ನಿಮ್ಗೆ ನಾವು ನೋಡಿದ್ದು ಕೇವಲ ಒಂದು ಹೆಣ ಮಾತ್ರ ಆ ರೀತಿಯಾಗಿ ಸುಟ್ಟಾಕಿದ್ದು. ಇಪ್ಪತ್ತು ಜನರನ್ನ ಒಂದು ಕಡೆಗೆ ಗುಪ್ಪೆ ಹಾಕಿ ರಾಶಿ ಹಾಕಿ ಅವ್ರನ್ನ ಸುಟ್ಟಾಕಿರುವಂಥದ್ದನ್ನು ಕೂಡ ಅಲ್ಲಿ ನಾವು ನೋಡ್ಕೊಂಡು ಬಂದಿದ್ದೀವಿ. ಅದ್ಭುತ ಏನು ಅಂತಂದರೆ, ನಿಮಗೆ ಪ್ರಾಯಶಃ ಈ ಒಂದು ಸಾವಿರದ ಎರಡುನೂರ ತೊಂಬತ್ತೊಂದು ಜನರನ್ನ ಸಾಯಿಸಿದ್ರು ಅಂತೇಳ ಆಗಿದ್ರೆ ಇದು ಒಂದು ಒಂದು ಗೋಳಿನ ಕಥೆ ಆಗ್ತಾ ಇತ್ತು, ಒಂದು ನೋವಿನ ಕಥೆ ಆಗ್ತಾ ಇತ್ತು. ಆದರೆ ಆ ದಿವಸ ನಡೆದಂಥ ಒಂದು ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ಇದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಇಸ್ರೇಲ್ ಬೇಹುಗಾರಿಕೆಯಲ್ಲಿ ಬಹಳ ಇಡೀ ಜಗತ್ತಿನಲ್ಲೇ ಅದ್ಭುತವಾದಂಥ ಒಂದು ದೇಶ. ಆದರೆ ಆ ದಿವಸ ನಿಮಗೆ ಶಬಾತ್ ಇದ್ದದ್ರಿಂದ ಇಡೀ ದೇಶದಲ್ಲಿ ನಿಮಗೆ ಸೈನಿಕರು ಕೂಡ ಸೇರಿ ಎಲ್ಲರೂ ಕೂಡ ಅವರವರ ಕಾರ್ಯದಲ್ಲಿ, ಅವರವರ ಧ್ಯಾನದಲ್ಲಿ, ಅವರವರ ಪೂಜಾ ಕೈಂಕರ್ಯಗಳಲ್ಲಿ ಎಲ್ಲರೂ ಕೂಡ ತೊಡಗಿದ್ರು ಅಂತ. ಹೀಗಾಗಿ ಯಾರಿಗೂ ಗೊತ್ತೇ ಆಗಲಿಲ್ಲ ಅಂತ. ಅಂದರೆ ಇಸ್ರೇಲಿನ ಸೈನಿಕರಿಗೆ, ಸೇನೆಗೆ ಆ ದಿವಸ ಗೊತ್ತೇ ಆಗಲಿಲ್ಲ. ಇದೊಂದು ಬಹಳ ದೊಡ್ಡ ಭದ್ರತಾ ಒಂದು ಲೋಪ ಆ ದಿವಸ ಆಗಿದ್ದು. ಇದರ ಬಗ್ಗೆ ಎಚ್ಚರಿಸಿದ್ರು. ನಿಮಗೆ ಆ ಸಿ ಸಿ ಟಿ ವಿಯನ್ನು ನೋಡ್ತಾ ಇದ್ದವರು ಕೂಡ ಇದರ ಎಚ್ಚರಿಸಿದ್ರು, ಈ ರೀತಿಯಾದಂಥ ಒಂದು ದೊಡ್ಡ ಚಟುವಟಿಕೆ ಆಗತ್ತೆ, ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಟ್ಯಾಕ್ ಆಗತ್ತೆ ಅಂತೇಳಿ ಹೇಳಿದರೂ ಕೂಡ ಆ ದಿವಸ ಧಾರ್ಮಿಕ ಕಾರಣಗಳಿಂದ ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸದಲ್ಲಿ ನಿರತರಾಗಿದ್ದರಿಂದ ಈ ಬಹಳ ದೊಡ್ಡ ಲೋಪ ಆಗೋಯ್ತು ಅಂತ. ನಿಮಗೆ ಆ ದಿವಸ ಸುಮಾರು ಮೂರು ಸಾವಿರಕ್ಕೂ ಕೂಡ, ಇದು ಎಲ್ಲೂ ಕೂಡ ನಿಮಗೆ ಹೆಚ್ಚಿಗೆ ಹೇಳಿಲ್ಲ, ಬಟ್ ನನಗೆ ಅಲ್ಲಿ ನಾನು ಈ ಪುಸ್ತಕದಲ್ಲಿ ಬರೆದಿದ್ದೇನೆ, ಭಾಗವಹಿಸಿದವರು ಅಂತ ಅಂದರೆ ಸ್ವತಃ ಕಂಡಂಥವ್ರು ಹೇಳಿದ್ದು, ಸುಮಾರು ನಾಲ್ಕು ನಾಲ್ಕೂವರೆ ಸಾವಿರ ಮಹಿಳೆಯರ ಮಾನಭಂಗ ಆಗತ್ತೆ ಅಂತ. ಈ ಮೂರು ಸಾವಿರ ಜನ ಉಗ್ರಗಾಮಿಗಳು ನಾಲ್ಕೂವರೆ ಸಾವಿರಕ್ಕಿಂತ ಹೆಚ್ಚು ಜನರನ್ನ ಮಾನಭಂಗವನ್ನು ಮಾಡ್ತಾರೆ. ನಿಮಗೆ ಅದರಲ್ಲಿ ಒಂದು ಕಡೆಗೆ ಬರುತ್ತೆ, ತಂದೆಗೆ ಹೇಳ್ತಾರೆ, ನಿನ್ನ ಮಗಳನ್ನ ಹಮಾಸ್ ಉಗ್ರಗಾಮಿಗಳು ಗಾಜಾಕ್ಕೆ ಎತ್ಕೊಂಡು ಹೋಗಿದ್ದಾರೆ ಅಂತ.
ಆಗ ಆತ ವಿಲಿ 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 ಒದ್ದಾಡಿ ತಾನು ಇನ್ನೇನು ಸಾಯ್ಬೇಕು ಅಂತೇಳಿ ಹೋಗ್ತಾನೆ ಅಂತ, ಅವನು ಗುಂಡು ಹಾರಿಸ್ಕೊಂಡು ಸಾಯ್ಬೇಕು ಅಂತೇಳಿ ಹೋಗ್ತಾನೆ. ಆದ್ರೆ ಅಷ್ಟೊತ್ತಿಗೆ ಅವನಿಗೊಂದು ಇದು ಬರುತ್ತೆ, ಏನೊಂದು ಸುದ್ದಿ ಬರುತ್ತೆ, ಏನು ಅಂತಂದ್ರೆ ನಿನ್ನ ಮಗಳನ್ನು ಸಾಯಿಸಿಬಿಟ್ಟಿದ್ದಾರೆ ಅಂತ. ತನ್ನ ಮಗಳನ್ನು ಸಾಯಿಸಿದ್ದಾರೆ ಅಂತ ಅಂದ್ಕೊಳ್ಳೆ ಅವನು ತುಂಬ ಆನಂದ ಆಗತ್ತೆ ಅಂತ ಅವನಿಗೆ. ಅರೆ, ನನ್ನ ಮಗಳನ್ನು ಸಾಯಿಸಿದ್ರಲ್ಲ, ಓಕೆ, ಅಟ್ಲೀಸ್ಟ್ ಅವಳು ಬದುಕೊಂಡ್ಲು ಅಂತ. ನೋಡಿ, ನನ್ನ ಮಗಳನ್ನು ಸಾಯಿಸಿದ್ಲು, ಅವಳು ಬದುಕೊಂಡ್ಲು ಅಂತ. ಒಂದು ವೇಳೆ ಈ ಹಮಾಸ್ ಉಗ್ರಗಾಮಿಗಳು ಅವಳನ್ನು ಒತ್ತೆಯಾಳಾಗಿ ಕರ್ಕೊಂಡು ಹೋಗಿದ್ರೆ ಅವಳನ್ನು ನಿರಂತರವಾಗಿ ಅತ್ಯಾಚಾರ ಮಾಡ್ತಾ ಇದ್ರು ಅಂತ. ಆದ್ದರಿಂದ ನನ್ನ ಮಗಳು ಅವರ ಗುಂಡಿಗೆ ಬಲಿಯಾಗೋದ್ರ ಮೂಲಕ ಒಳ್ಳೆ ಒಳ್ಳೆಯದಾಯಿತು ಅಂತ. ನಿಮಗೆ ಇದರಲ್ಲಿ ಎಲ್ಲ ವಿವರಗಳನ್ನು ಕೂಡ ಹೊರ ಪ್ರಪಂಚಕ್ಕೆ ಕೊಟ್ಟಿಲ್ಲ ಅಂತ. ಎರಡುನೂರ ಐವತ್ತೊಂದು ಜನರನ್ನು ಕಿಡ್ನ್ಯಾಪ್ ಮಾಡಿದ್ರು ಅಂತವರು. ಅದರಲ್ಲಿ ನೂರಕ್ಕೂ ಹೆಚ್ಚು ಜನ ಮಹಿಳೆಯರು ಅಂತ. ಈ ಮಹಿಳೆಯರನ್ನು ಎಲ್ಲರೂ ಕೂಡ ಮೂರು ನಾಲ್ಕು ಐದು ತಿಂಗಳುಗಳ ಕಾಲ, ಎಂಟು ತಿಂಗಳುಗಳ ಕಾಲ ಇವರನ್ನು ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತ ಹಮಾಸ್ ಉಗ್ರಗಾಮಿಗಳು. ಯಾವ ರೀತಿಯಾದಂತಹ ಒಂದು ಬರ್ಬರವಾದಂಥ ಒಂದು ದೃಶ್ಯ ಅಲ್ಲಿ ನಡೆದಿರಬಹುದು ಅಂತದನ್ನು ನೀವು ಯೋಚನೆ ಮಾಡಿ ಅಂತ. ಇದು ಯಾವ ಪದಕ್ಕೆ, ಯಾವ ಭಾವನೆಗಳಿಗೆ ಸಿಗುವಂತಹ ಒಂದು ದೃಶ್ಯ ಅಲ್ಲ ಅಂತ, ಘಟನೆ ಅಲ್ಲ ಅಂತ ಇದು. ಆದರೆ ಇದು ಇಷ್ಟೇ ಆಗಿದ್ದರೆ ಈ ಪುಸ್ತಕವನ್ನು ನಾನು ಖಂಡಿತವಾಗಿಯೂ ಕೂಡ ಬರೀತಾ ಇರಲಿಲ್ಲ. ಆದರೆ ಈ ಪುಸ್ತಕದ ಅಥವಾ ಇಡೀ ಘಟನೆಯ, ನಾನು ಈ ಪುಸ್ತಕವನ್ನು ಇಸ್ರೇಲಿಗೆ ಹೋಗುವಾಗ ಓದಿಕೊಂಡು ಹೋದೆ ಅಂತೆ ಫ್ಲೈಟಲ್ಲಿ. ಈ ಪುಸ್ತಕದ ಮೂಲ ಪುಸ್ತಕದ ಹೆಸರು ಒನ್ ಡೇ ಇನ್ ಅಕ್ಟೋಬರ್ ಅಂತ. One day in October. ನನಗೆ ಆ ಪುಸ್ತಕವನ್ನು ನೋಡಿದ ನಂತರ, ಓದಿದ ನಂತರ ಮತ್ತು ಆ ಜಾಗಕ್ಕೆ ಹೋಗಿ ಬಂದ ನಂತರ, ಅಲ್ಲಿ ಸತ್ತವರ ಕತೆಗಳನ್ನು ಕೇಳಿದ ನಂತರ, ಸತ್ತವರ ಮನೆಗಳಿಗೆ ಹೋಗಿ ಬಂದ ನಂತರ, ಕಿಬೂಟ್ಸ್ಗೆ ಹೋಗಿ ಬಂದ ನಂತರ ಅಲ್ಲೇ ನಾನು ನಿರ್ಧಾರ ಮಾಡಿದೆ ಅಂತ, ಈ ಪುಸ್ತಕವನ್ನು ನಾವು ಕನ್ನಡಿಗರಿಗೆ ಹೇಳಬೇಕು ಅಂತ, ಈ ಕಥೆಯನ್ನೆಲ್ಲವನ್ನೂ ಕೂಡ ಕನ್ನಡಿಗರಿಗೆ ಗೊತ್ತಾಗಬೇಕು. ಆದರೆ ನೋಡಿ, ಇದು ಎಂಥ ಒಂದು ಅದ್ಭುತವಾದಂಥ ಒಂದು ಘಟನೆ ಯಾಕೆ ಅಂತ ಹೇಳ್ತೀನಿ ಅಂತಂದರೆ, ಅಲ್ಲಿ ಆ ದಿವಸ ಎಲ್ಲರೂ ಕೂಡ ಅವರವರ ಜೀವವನ್ನು ಬಚಾವು ಮಾಡ್ಕೊಳ್ಳಿಕ್ಕೆ ಅಂತೇಳಿ ಓಡೋಗ್ಬೋದಿತ್ತು ಅಂತ. ಆದರೆ ಯಾರೂ ಕೂಡ ಓಡೋಗಲಿಲ್ಲ ಅಲ್ಲಿ. ಪ್ರತಿ ಒಬ್ಬರು ಕೂಡ ಒಬ್ಬರು ಇನ್ನೊಬ್ಬರಿಗೆ ಸಹಾಯವನ್ನು ಮಾಡಿದರು. ಒಬ್ಬ ಡ್ರೈವರ್ ಒಂದು ದಿವಸದಲ್ಲಿ ಸುಮಾರು ನಲವತ್ತೆಂಟು ಹೆಣಗಳನ್ನು ಅವರು ರಾಶಿ ಮಾಡಿದರು ಅಂತ. ಎಲ್ಲ ರಸ್ತೆಯಲ್ಲಿ ಬಿದ್ದಂಥ ಎಲ್ಲ ಹೆಣಗಳನ್ನೆಲ್ಲವನ್ನು ಕೂಡ ಸಂಗ್ರಹ ಮಾಡಿ ಅದನ್ನು ಒಂದು ಕಡೆಗೆ ಸೇರಿಸಿ ಅದಕ್ಕೆ ಒಂದು ಗೌರವಯುತವಾದಂಥ ಅಂತ್ಯ ಸಂಸ್ಕಾರವನ್ನು ಮಾಡಿದರು. ಪಕ್ಕದ ಮನೆಯಲ್ಲಿ ಬಂದಂತಹ ಒಬ್ಬ ಉಗ್ರಗಾಮಿಯನ್ನ ಸಾಯಿಸಬೇಕು ಅಂತೇಳಿ ಇನ್ನೊಂದು ಮನೆಯವರು ಸೇರಿ, ಅವರೆಲ್ಲರೂ ಸೇರಿ ಒಂದು ಸಂಚನ್ನು ಹೂಡಿದರು.
ಉಗ್ರಗಾಮಿ ಮನೆಯ ಮುಂದುಗಡೆಗೆ ಬಂದಿದ್ದಾನೆ, ಇವರು ಬೆಡ್ರೂಮ್ನಲ್ಲಿ ಇದ್ದಾರೆ. ಆರು ತಿಂಗಳ ಒಂದು ಮಗು, ಮಗು ಕಿರುಚಿದರೆ ಅದಕ್ಕೆ ಎರಡು ತಾಸಿನಿಂದ ಹಾಲಿಲ್ಲ ಅಥವಾ ಬೇರೆ ಏನೂ ಆಹಾರವನ್ನು ಸ್ವೀ ತಗೊಂಡಿಲ್ಲ ಆ ಮಗು. ತಾಯಿ ಆ ಮಗುವನ್ನು ಬಾಯಿ ಕಟ್ಟಿ ಸುಮಾರು ಆರು ತಾಸುಗಳ ಕಾಲ ಬಾಯಿ ಕಟ್ಟಿ ಇಟ್ಕೊಂಡಿರ್ತಾಳೆ ಅಂತ. ಯಾಕೆ ಅಂತಂದ್ರೆ ಒಂದು ಸಣ್ಣ ಧ್ವನಿ ಬಂದರೆ ಉಗ್ರಗಾಮಿಗಳು ಸಾಯಿಸ್ಬಿಡ್ಬೋದು ಅಂತ. ಅವಳ ರಕ್ಷಣೆಗಾಗಿ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಿಂದ ಅವರ ಸಂಬಂಧಿಕರು ಬರ್ತಾರೆ ಅಂತ. ನಿಮಗೆ ಇಸ್ರೇಲ್ನ ಒಂದು ಬ್ಯೂಟಿ ಏನಂತಂದರೆ, ಇಸ್ರೇಲ್ನಲ್ಲಿ ಇದ್ದವರು ಎಲ್ಲರೂ ಕೂಡ ಸೈನಿಕರೇ. ನೀವು ಹದಿನೆಂಟು ವರ್ಷ ಆದಂಥ ಗಂಡಸರು ಮತ್ತು ಹೆಂಗಸರು ಕಡ್ಡಾಯವಾಗಿ ನೀವು ಮಿಲಿಟರಿಯಲ್ಲಿ ಕೆಲಸ ಮಾಡಲೇಬೇಕು ಅಂತ, ನೀವು ಸೇನೆಯಲ್ಲಿ ಕೆಲಸ ಮಾಡಲೇಬೇಕು. ನೀವು ನಿಮಗೆ ಅಲ್ಲಿ ಹದಿನೆಂಟು ವರ್ಷ ಆದಂಥವರು ಹುಡುಗರು ಮತ್ತು ಹುಡುಗಿಯರು ಎಲ್ಲರೂ ಕೂಡ ಗನ್ನನ್ನು ಹಿಡಿದಿರ್ತಾರೆ ಅಲ್ಲಿ. ಹೀಗಾಗಿ ಅವರಿಗೆ ಈ ಉಗ್ರಗಾಮಿಗಳ ಕೃತ್ಯ ಬಹಳ ಹೊಸ್ತೇನಲ್ಲ ಅಂತ, ಅಥವಾ ಗುಂಡಿನ ಮೊರತ ಅವರಿಗೆ ಹೊಸ್ತೇನಲ್ಲ. ಹೀಗಾಗಿ ಪ್ರತಿಯೊಬ್ಬರೂ ಕೂಡ ಉಗ್ರಗಾಮಿಗಳು ಅಲ್ಲಿ ಮೂರು ಸಾವಿರ ಜನ ಟೆರರಿಸ್ಟ್ಗಳು ಇದ್ದಾರೆ ಅಂತೇಳಿ ಗೊತ್ತಿದ್ದರೂ ಕೂಡ ಅವರು ಬೇರೆ ಬೇರೆ ಊರುಗಳಿಂದ ಬಂದು ಇವರ ಎಲ್ಲರ ರಕ್ಷಣೆಗೆ ಒಂದಾಗ್ತಾರೆ. ಅದು ಈ ಪುಸ್ತಕದ ಅಂದರೆ ನಿಮಗೆ ಒಂದು ಮಾನವೀಯತೆಯನ್ನು ಮೆರೆಯುವಂಥ ಒಂದು ಬಹಳ ದೊಡ್ಡ ಒಂದು ಸಂದೇಶ ಈ ಪುಸ್ತಕದಲ್ಲಿದೆ. ಬಹುಶಃ ನಾವು ಇದ್ದರೆ, ನಾವು ಒಂದು ನಾಯಿ ಬ ನಮ್ಮ ಮನೆಗೆ ಒಂದು ಹುಚ್ಚು ನಾಯಿ ಬಂದರೆ ನಾವು ನನ್ನ ಜೀವನವನ್ನು ಜೀವವನ್ನು ಉಳಿಸ್ಕೊಳ್ಬೇಕು ಅಂತೇಳಿ ನಾನು ಓಡೋಗ್ತೇನೆ. ನಮ್ಮ ಮನೆಯಲ್ಲಿ ನಾವು ಉಸಿರುಗಟ್ಟ ಸಾಯ್ತೀನಿ ಅಂತಂದ್ರೆ ನಾನು ಬಚಾವಾಗೋದು ಹೇಗೆ ಅಂತೇಳಿ ನಾನು ನೋಡ್ತೀನಿ. ಆದರೆ ಇಲ್ಲಿ ನಿಮಗೆ ಮೂರು ಸಾವಿರ ಜನ ಉಗ್ರಗಾಮಿಗಳು ಬಂದರೂ ಕೂಡ ಅವರನ್ನು ಎದುರಿಸುವಂಥದ್ದು ಹೇಗೆ ಅನ್ನುವಂಥದ್ದನ್ನು ಅಲ್ಲಿ ಸೇರಿದಂಥ ಪ್ರತಿಯೊಬ್ಬರೂ ಕೂಡ ಅಲ್ಲಿ ಯೋಚನೆ ಮಾಡಿ ಆ ಪೈಕಿ ಸುಮಾರು ಎರಡುನೂರಕ್ಕೂ ಹೆಚ್ಚು ಜನ ಉಗ್ರಗಾಮಿಗಳನ್ನು ಇವರು ಸಾಯಿಸ್ತಾರೆ ಅಂತ. ಯಾವುದೇ ಆಯುಧಗಳು ಇಲ್ಲದೆ, ಈಗ ನಾನು ನಮ್ಮ ಮನೆಯಲ್ಲಿದ್ದಾಗ ಏಕಾಏಕಿ ಬಂದು ಹೊಡೆದ್ರೆ ಹೇಗಾಗ್ಬೋದು ಅಂತ ಯೋಚನೆ ಮಾಡಿ ಅಂತ. ಈ ಕಿಬೂಟ್ಸಲ್ಲಿ ನೀವು ನಿಮ್ಮ ಮನೆಯ ನಾಯಿಗೂ ಕೂಡ ಒಂದು ಬಡಿಗೆಯಲ್ಲಿ ಹೊಡಿಲಿಕ್ಕೆ ಆಗೋದಿಲ್ಲ ಅಂತ. ಅದು ಕೂಗದೆ ಹೋದರೆ ಅಥವಾ ಅದು ನಿಮಗೆ ಕಚ್ಚಲಿ ಕಚ್ಚಲಿಲ್ಲ ಅಂತಂದರೆ ಒಂದು ನಾಯಿಯನ್ನಾಗಲಿ ಅಥವಾ ಒಂದು ಸಣ್ಣ ಕ್ರಿಮಿಯನ್ನು ಕೂಡ ನಾವು ಅದನ್ನು ಸಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಹೀಗಿರುವಾಗ ನಿಮಗೆ ಮನುಷ್ಯರನ್ನು, ನಿಮಗೆ ಬಸರಿ ಹೆಂಗಸರನ್ನು, ಅಮಾಯಕರನ್ನು, ವೃದ್ಧರನ್ನು ನಿಮಗೆ ಪಾಯಿಂಟ್ ಬ್ಲ್ಯಾಂಕ್ನಲ್ಲಿ ಇಟ್ಕೊಂಡು ಹೊಡೆಯುವಂಥದ್ದು, ಸಾಯಿಸುವಂಥದ್ದು, ಒಬ್ಬರಿಗೆ ಅವರ ತಲೆಯ ಬುರುಡೆಯನ್ನು ಇಟ್ಕೊಂಡು ಇಡೀ ದಿವಸ ಕಾಲ್ನಲ್ಲಿ ಚೆಂಡಾಡ್ಕೊಂಡು ಹೋಗಿದ್ದಾರೆ ಅಂತ.
ಇದೇನಿದ್ದಿರ್ಬೋದು ಅಂತ ಇದು ಯೋಚನೆ ಮಾಡಿ ಅಂತ. ಅವ್ರು ಏನೂ ಮಾಡಿಲ್ಲ ನಿಮಗೆ, ಅವ್ರ ಪಾಡಿಗೆ ಅವರು ಅವ್ರ ಮನೆಯಲ್ಲಿ ಹಾಯಾಗಿದ್ದಂಥವರು, ಅಮಾಯಕರು. ಅಂಥವರ ಒಂದು ಸಾವಿರದ ಎರಡುನೂರ ತೊಂಬತ್ತೊಂದು ಜನರನ್ನು ಆ ರೀತಿಯಾಗಿ ಸಾಯಿಸಿದರು ಅಂತ. ಎರಡು ವರ್ಷಗಳ ಕಾಲ ಅದರಲ್ಲಿ ಸುಮಾರು ಎರಡುನೂರ ಐವತ್ತೊಂದು ಜನರನ್ನ ಹೋಸ್ಟೇಜ್ಗಳನ್ನಾಗಿ, ಒತ್ತೆಯಾಳುಗಳನ್ನಾಗಿ ಇಟ್ಟುಕೊಂಡ್ರು. ಎರಡು ವರ್ಷಗಳ ಕಾಲ ಇದು ಹೋರಾಟ ಸ್ಟಾರ್ಟ್ ಆಯಿತು ಅಂತ, ಈ ಯುದ್ಧ ನಡೀತು. ನೋಡಿ, ನಮಗೂ ಕೂಡ ಇಲ್ಲಿಗೂ ಕೂಡ ಒಂದು ವ್ಯತ್ಯಾಸವನ್ನು ನಾನಿಲ್ಲಿ ಹೇಳಲೇಬೇಕು ಅಂತ. ಈ ಎರಡು ವರ್ಷಗಳ ಕಾಲ ಇಷ್ಟೊಂದು ಹೋರಾಟ ನಡೀತಾ ಇದ್ರೂ ಕೂಡ, ಯುದ್ಧ ನಡೀತಾ ಇದ್ರೂ ಕೂಡ ಪ್ರಧಾನಮಂತ್ರಿ ರಾಜೀನಾಮೆ ಕೊಡಬೇಕು ಅಂತೇಳಿ ಒಬ್ಬನೇ ಒಬ್ಬನು ಕೂಡ ಹೇಳಲಿಲ್ಲ ಅಂತ.